ತಾಲೂಕಿನಲ್ಲಿ ದಾರಿ ತಪ್ಪುತ್ತಿರುವ ಮದ್ಯ ವ್ಯಸನಿಗಳು ಇದಕ್ಕೆ ಕಾರಣ ಹೆಚ್ಚಿದ ಮದ್ಯದ ದರ. ತಾಲೂಕಿನಲ್ಲಿ ದಾರಿ ತಪ್ಪುತ್ತಿರುವ ಮದ್ಯ ವ್ಯಸನಿಗಳು ಇದಕ್ಕೆ ಕಾರಣ ಹೆಚ್ಚಿದ ಮದ್ಯದ ದರ. ಕರ್ನಾಟಕ ಸರ್ಕಾರ ಅನುದಾನಕ್ಕಾಗಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಟಾರ್ಗೆಟ್. ಸರ್ಕಾರ ನಡೆಯಬೇಕಾದ್ರೆ ಮದ್ಯಪ್ರಿಯರೇ ಗತಿ. ಗಂಗಾವತಿ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಎಗ್ ಇಲ್ಲದೆ ಮಾರಾಟವಾಗುತ್ತಿದೆ. ಕರ್ನಾಟಕದಲ್ಲಿ ಸರ್ಕಾರ ನಿಗದಿಪಡಿಸಿದ್ದಕ್ಕಿಂತ ದರಕ್ಕಿಂತಲೂ ಹೆಚ್ಚಿನ ದರದಲ್ಲಿ ಗಂಗಾವತಿ ನಗರದಲ್ಲಿ ಗಂಗಾವತಿ ತಾಲೂಕಿನ ಅತ್ಯಂತ ಮದ್ಯ ಮಾರಾಟ ಮದ್ಯದ ಅಂಗಡಿ ಮಾಲೀಕರೇ ಮದ್ಯದ ದರ ನಿಗದಿಪಡಿಸಿರುತ್ತಾರೆ. ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಇಲ್ಲವಂತೆ ಗಂಗಾವತಿ ತಾಲೂಕಿನಲ್ಲಿ ಅಕ್ರಮ ಮದ್ಯ ದರ ಒಕ್ಕೂಟ ನಿಗದಿಪಡಿಸಿದ್ದ ದರ ಜನಜಾಗೃತಿ ವೇದಿಕೆಯ ರಾಜ್ಯ ಅಧ್ಯಕ್ಷ ಗಣೇಶ್ ಮಚ್ಚಿಯವರು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಹದಿನೆಂಟು ವರ್ಷ ಒಳಗಿನ ಯುವಕರು ದುಶ್ಚಟಕ್ಕೆ ಬಲಿಯಾಗುತ್ತಿದ್ದಾರೆ ಎಂದು ವಿಡಿಯೋ ಸಮೇತವಾಗಿ ಮಾಹಿತಿ ನೀಡಿ ಮೂರು ತಿಂಗಳು ಕಳೆದರೂ ಇಲ್ಲಿಯವರೆಗೂ ಕೂಡ ಪರಿಶೀಲನೆ ಅಧಿಕಾರಿಗಳಿಂದ ನಡೆದಿಲ್ಲ.
ನಮಸ್ಕಾರ ಸರ್. ಅದು ಏನು ಸರ್, ಏನು ಇದು ಕಣ್ಣಿಗೆ ಕಾಣವಲ್ತು ನಮಗೆ ಅಂತ ಲೆಕ್ಕಕ್ಕೆ ಹಾಕಿರಲ್ಲ ಸರ್ ಅದು ಲೆಟ್ರು ಈಗ ನನಗೆ ಕಳಿಸಿರಲ್ಲ ಸರ್. ನಾನು ಇದ್ರ ಬಗ್ಗೆ ಇಂಟರ್ನ್ಯಾಷನಲ್ ಹೋಟ್ಲ್ ಬಗ್ಗೆ ಹಾಕಿದ್ದೆ ಸರ್.
ಇಂಟರ್
ಅದು ಹುಡುಗರು ಹಿಂಗೆ ಕುಡಿತಾರೆ ಸರ್, ಹುಡುಗರು ಸಣ್ಣ ಹುಡುಗ್ರು ಅಂತೇಳಿ ಅದು ಫೋಟೋನ ಹಾಕಿದ್ವಿ, ಅದನ್ನು ಕಂಡು ಬಂದಿಲ್ಲ ಅಂತೇಳಿ ಲೆಟ್ರ್ ಕೊಟ್ಟಿರಿ ಸರ್ ನೀವು.
ಮತ್ತೆ ಹೇಳ್ರಿ ನೀವು.
ಸರ್ ಹೇಳಿ ಸರ್.
ಕಂಡು ಬಂದಾಗ ನೀವು ಕೊಡ್ತೀರಲ್ಲ, ಅದು ನಾವು ಅದನ್ನ ಕಂಪ್ಲೇಂಟ್ ಬೇಸ್ ಮೇಲೆ ನಾವು ಕೊಡ್ತೀವಿ.
ಹಾಂ ಸರ್. ಹ್ಞೂ ಸರ್.
ನಾನು ಕಂಪ್ಲೇಂಟ್ ಮಾಡ್ತೀವಿ. ನಾವೇ ನಿಮ್ಮ ಅವ್ರು ಫಾರ್ವರ್ಡ್ ಮಾಡ್ತೀವಿ ನಾವು.
ಹ್ಞೂ ಸರ್.
ಅಂದ್ರೆ ಕಸ್ಟಮರ್ ಕಂಪ್ಲೇಂಟ್ ಅಂತ ಹೇಳಿ ಪ್ರೊಸೀಜರ್ ಹಂಗೆ ಇರ್ತದೆ.
ಹ್ಞೂ ಸರ್.
ನಿಮ್ ಕಂಪ್ಲೇಂಟ್ ಬಂದ ಕಡೆಗೆ ಅದ ಕಂಪ್ಲೇಂಟ್ ನಾ ಅದ್ರವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಕೋರ್ಟ್ ಕಚೇರಿ ಎಲ್ಲರಿಗೂ ಕಾನೂನು ಇರ್ತಾವೆ.
ಹೌದಾ ಸರ್?
ಸುಮ್ಮನೆ ಹೆಚ್ಚಿನ ದರ ತಗೊಂತ
ಹಾಂ, ಮತ್ತೆ ಅದಕ್ಕಾಗಿ ಯಾವನೋ ನಮ್ಮ ಕೈಯಾಗ ಪವರ್ ಐತೆ ಅಂದ್ರೆ ನಾವು ಕಾನೂನು ಎಲ್ಲರಿಗೂ ಈಕ್ವಲ್ ಐತ್ರಿ.
ಹೌದೌದು, ನಿಮಗೆ ಪವರ್ ಇರಲ್ಲ ಅಂತ ಸರ್.
ಈ ಪವರ್ ಇರ್ತೈತ್ರಿ.
ಹಾಂ, ಮತ್ತೆ
ಕಂಡು ಬಂದಾಗ
ಹಾಂ, ಮತ್ತೆ ನಾವು ಹೇಳಿ ಈಗ ಅಲ್ಲ ಸರ್, ಬೈ ಹ್ಯಾಂಡ್ ನಾವಲ್ಲಿ ಫೋಟೋ ತೆಗೆದು ಈಗ ಫೋಟೋ ತೆಗೆದು ನಿಮ್ಗೆ ಹಾಕೀನಿ. ನೀವೇನ್ ಮಾಡಿದ್ರೆ ನಿಮ್ಮ ಸಿಬ್ಬಂದಿ ಕಳಿಸ್ಲಾರ್ದ ಅಲ್ಲಿ ಬ್ಯಾಂಕ್ನವರು, ಸಾರಿ ಮ್ಯಾನೇಜರ್ನ ಕಳಿಸಿದ್ರ ಅಲ್ಲೇ ಬೈ ಹ್ಯಾಂಡ್.
ಅವರು ಮ್ಯಾನೇಜರ್ ಮ್ಯಾನೇಜರ್ ಮ್ಯಾನೇಜರ್
ನೋಡ್ರಿ, ಮ್ಯಾನೇಜರ್ ನನ್ನ ಕೈಯಿಂದಾಗ ನನ್ನ ಮಾತಾಡ್ತಕ್ಕ ತಕ್ಷಣ ಉಳಿದವ್ರು ಓಡಿಸಿದ್ರೆ ಕಾನೂನಿಲ್ಲ.
ಹಾಂ ಸರ್. ಸರ್ ನಾನೇ ಇದ್ದೀನಿ ಸರ್, ನಾನು ಬೈದೀನಿ ರೀ, ನಾನೇ ಬೈದೀನಿ ಅಲ್ಲಿ, ನಾನೇ ಅವತ್ತು ಬೈದಿದ್ದು. ವಿಡಿಯೋ ತೆಗಿರೋದು, ವಿಡಿಯೋ ತೆಗೆದ್ರೆ ಕ್ಲಾ ಕ್ಲಾರಿಟಿ ಆಗ್ಬಿಡುತ್ತಲ್ಲ ನಿಮಗೆ.
ನೋಡ್ರಿ, ಸರಿ, ಅದೇ ಹೇಳ್ತೀನಿ, ಇಲ್ಲೇ ಇತ್ತಂದ್ರೆ ನಾ ಫೋನ್ರಿ ಅದ್ರ ನಾವು ಇತ್ತಂದ್ರೆ
ಆಮೇಲೆ ಹೆಚ್ಚಿನ ದರ.
ತಗೊಂತಾರೆ.
ಐದು ವರ್ಷ ನೋಡ್ಕೊ ನೀವು.
ಹ್ಞೂ
ದುಪ್ಪಟ್ಟು ಬೆಲೆಗೆ ಮಾರಾಟ ಮಾಡ್ತಾರಂತ ಇದು ಮಾಡಿದ್ರೆ ಅದಕ್ಕೆ ನೀವು ಸರ್ವಿಸ್ ಲೆಕ್ಕದಾಗ
ಅಲ್ಲಿ ಯಾವ ಬೋರ್ಡ್
ಸರ್.
ತಗೊಂತಾರ ಅವರು.
ಆಮೇಲೆ ಇಲ್ಲಿ ಸರ್, ಓಕೆ, ಈಗ ನಿಮ್ಮ ಅಬಕಾರಿ ಆಫೀಸ್ ಕಡೆ ಆಫೀಸ್ ಐತಲ್ರಿ, ಸ್ವಲ್ಪ ಮುಂದ ದೇವಟ್ಗೆ ಹೋಗೋ ದಾರಿ, ಚುಕಡ್ಕಾಲಿ ಹೋಗೋ ದಾರಿಲಿ ಅಲ್ಲೇ ಕುಡಿತಾರ sir.
C L two
C L two ಅಲ್ಲಿ
ಹ್ಞೂ
ಈಗ ಪಾರ್ಸಲ್ ಕೊಡ್ಬೇಕಂತ ರೂಲ್ಸ್ ಐತಿ ಸರ್. ಯಾವ್ದು ನಿಮ್ಮ ಅಬಕಾರಿ ಇಲಾಖೆಯಿಂದ ರೂಲ್ಸ್ ಆಗೈತೆ, ಹೌದಾ ಸರ್? ಮತ್ತೆ ಅಲ್ಲೇ ಕುಡಿಯಕ್ ಕೊಡ್ತಾರಲ್ಲ ಸರ್, ವ್ಯವಸ್ಥೆ ಅಲ್ಲೇ ಮಾಡಿ ಕೊಡ್ತಾರಲ್ಲ.
ಹೌದ್ರಾ?
ಹ್ಞೂ ಸರ್.
ಅದನ್ನು ತಪಾಸಣೆ ಮಾಡ್ತೀನಿ.
ಅಲ್ಲ, ನೀವು ಯಾವಾಗ ಹೇಳಿದ್ರು ಇಲ್ಲಿ ಒಂದೇ ಅಲ್ಲ ಸರ್, ಟೋಟಲ್ ಗಂಗಾವತಿ ತುಂಬಾ ಇದೇ ನಡೆಯಕ್ ಆಲ್ರೆಡಿ ನಿಮಗೆ ಇದ್ರ ಬಗ್ಗೆ ಗೊತ್ತಿದ್ದೇ ಐತಿ.
ಅದೊಂದಲ್ಲ, ಟೋಟಲಿ ಗಂಗಾವತಿ ಎಂಟ್ರ
ಪ್ರತಿಯೊಂದು ಪ್ರತಿಯೊಂದು ಹಳ್ಳಿ
ಚಂದ್ರಸ್ ಟಾಕೀಸ್ ಹೋಗೋ ರಸ್ತೆ.
ಹ್ಞೂ ಸರ್.
ಹಳ್ಳಿಗೂ
ಆಮೇಲೆ ಹಳ್ಳಿಯಲ್ಲೆಲ್ಲ ಮಾರ್ತಾರ ಸರ್.
ಕಾಂಟ್ಯಾಕ್ಟ್ ಆಗೋದಿಲ್ಲ.
ಸರ್, ಈಗ ನಾನು ಅದನ್ನ ಹೇಳಕ್ ಕುಂತಿಲ್ಲ, ಹುಡುಗರಿಗೆ ಬಾರ್ನಲ್ಲಿ ಕೊಡ್ಲಾರಂಗ ಫಸ್ಟ್ ಟೈಟ್ ಮಾಡ್ರಿ. ಆಮೇಲೆ ದರ ಐತಲ್ಲ, ಬೋರ್ಡ್ ಹಾಕಂತ ಹೇಳ್ರಿ ಹೊರಗ. ಅದೊಂದು ಯಾವ ಬೀರು ಈಗ ಅದ್ರ ಮೇಲೆ ನೂರ ಎಂಬತ್ತು ರೂಪಾಯಿ ಇರುತ್ತೆ ಸರ್. ಮತ್ತ ಅದಕ್ಕಿನ್ನ ದುರುಪಟ್ಟ ತಗಂತಾರಲ್ರಿ ರೊಕ್ಕ ಇವರು, ಎರಡ್ನೂರ ಮೂವತ್ತು, ಎರಡ್ನೂರ ನಲ್ವತ್ತು, ಎರಡ್ನೂರ ಐವತ್ತು ತಗಂತಾರಲ್ಲ. ಯಾಕೆ ಗೌರ್ಮೆಂಟ್ ರೊಕ್ಕ ಕೊಡಲ್ಲ ಅವ್ರಿಗೆ? ಟೆನ್ ಪರ್ಸೆಂಟ್ ರೊಕ್ಕ ಇರಲ್ಲ ಅವ್ರಿಗೆ percentage.
M R P M R P ಮೇಲೆ ಯಾರು ತಗೊಂಡ್ರೆ ನಮ್ಗೆ ಬಂದವಲ್ರಿ, ಅವ್ರ ಪ್ರಕಾರ ನಾವು ಏನು ಹೇಳ್ತಾರೆ ನಮ್ಗೆ
ಟೆನ್ ಪರ್ಸೆಂಟ್ ಇರುತ್ತೆ ಸರ್ವಿಸ್ ಟೈಮ್.
ಏನೈತೆ ಸರ್?
ನಾವು ಏನು ಎಮ್ ಆರ್ ಪಿ ಬೆಲೆ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡೋ ತಗೊಂತಾರಲ್ರಿ.
ಸರ್ ನೀವು ಬರ್ರಿ ಸರ, ಬೈ ಹ್ಯಾಂಡ್ ಬರ್ರಿ ಸರ್, ನಾನೇ ತೋರಿಸ್ತೀನಿ ಬರ್ರಿ.
ಚುನಾವಣೆಯ ನೀತಿ ಸಂಹಿತೆ ಜಾರಿಯ ನೆಪ ಹೇಳುತ್ತಿದ್ದಾರೆ. ಮೂರು ತಿಂಗಳ ಹಿಂದೆ ಗಂಗಾವತಿಯ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಹದಿನೆಂಟು ವರ್ಷದ ಒಳಗಿನ ಯುವಕರಿಗೆ ಕುಡಿಯಲು ಅವಕಾಶ ಹೋಟೆಲ್ ಸಿಬ್ಬಂದಿಗಳು ಮತ್ತು ಮಾಲೀಕರು ಅವಕಾಶ ನೀಡಿದ್ದಾರೆ ಮತ್ತು ಹದಿನೆಂಟು ವರ್ಷದ ಒಳಗಿನ ಯುವಕರು ಮಾದಕ ವಸ್ತುಗಳಿಗೆ ದಾಸೀನರಾಗುತ್ತಿದ್ದಾರೆ. ಇದಕ್ಕೆಲ್ಲ ಸಂಪೂರ್ಣ ವಾಣಿ ಅಬಕಾರಿ ಇಲಾಖೆ ಅಧಿಕಾರಿಗಳು ಜನಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಚ್ಚಿ ಗಣೇಶ್ ಆರೋಪ.
ಅಬಕಾರಿ ಇಲಾಖೆದವರು ಯಾಕಂದ್ರೆ ಡ್ರಿಂಕ್ಸು ಹದಿನೆಂಟು ವರ್ಷ ಒಳಗಿದ್ದವರಿಗೆ ಕೊಡಬಾರ್ದಂತ ರೂಲ್ಸ್ ಐತಿ. ಅಂದ್ರು ಇವರಿಗೆ ಫೋನ್ ಮಾಡಿ ಫೋಟೋ ಹಾಕಿವಿ ನಾವು, S S L R S S L R international ಹೋಟೆಲಿಂದ ಕುಡಿಯೋದನ್ನ photo ಹಾಕಿದ್ರೆ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ, ಇಲ್ಲ ಕುಡಿಯಂಗಿಲ್ರಿ ಅವರೆಲ್ಲ, ಇಲ್ಲ ಸುಳ್ಳು ನೀವು ಹೇಳಿದ್ದ ಅಂತೇಳಿ ನಾವು ಲೆಟರ್ ಕೊಟ್ರೆ ಸುಳ್ಳು ಎಲ್ಲ ನೀವು ಹೇಳೋದಂತ ನಮಗೆ ಒಂದು ಲೆಟರ್ ಕೊಡ್ತಾರೆ ರಿಟರ್ನ್ ಆಗಿ. ಮತ್ತೆ ನಾನು ಬೈ ಹ್ಯಾಂಡ್ ಫೋಟೋ ಹಾಕಿನಿ, ವಿಡಿಯೋನ ಐತೆ ನನ್ನ ಕಡೆ. ಅದ್ರ ಬಗ್ಗೆ ಹೇಳಿದ್ರೆ ರೆಸ್ಪಾನ್ಸೇ ಇಲ್ಲ ಅವ್ರಿಗೆ.
ಏನಂತಾರೆ ಇಷ್ಟಕ್ಕೆ?
ಕೇಳಿದ್ರೆ ಅವೆಲ್ಲ ಇಲ್ಲ ಬಿಡ್ರಿ ಸುಳ್ಳು ಅಂತೇಳಿ ಲೆಟರ್ ಕೊಡವಂತಾರ. ಫೋನ್ ಹಚ್ಚಿದ್ರೆ ರೆಸ್ಪಾನ್ಸ್ ಮಾಡಲ್ಲ. ಅಂತವೇ ಅಂಥವು ಯಾವ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ ಅವ್ರು. ಅಧಿಕಾರಿಗಳಿಗೆ ಮಾಮೂಲು ಐತಿ, ಅವ್ರಿಗೊಂದು ಡಿ ಅವರು ಡಿ ಸಿ ಅಬಕಾರಿ ಅಬಕಾರಿ ಡಿ ಸಿ ಅದಾರಲ್ಲ ಅವರಿಗೂ ಮಾಮೂಲು ಐತಿ, ಅವರಿಗೂ ಯಾರು ಗಂಗಾವತಿ ಅಬಕಾರಿ ಇಲಾಖೆದವರಿಗೂ ಮಾಮೂಲು ಐತಿ, ಆಮೇಲೆ ಅವ್ರ ಸಿಬ್ಬಂದಿಗೂ ಮಾಮೂಲು ಐತಿ. ಎಲ್ಲ ಗೊತ್ತಿದ್ದ ವಿಚಾರ ಇದು. ಆಲ್ರೆಡಿ ನಾನು ಎರಡ್ ಸಾವಿರದ ಹದಿನಾಲ್ಕರಾಗೂ ಇದ್ರ ಬಗ್ಗೆ ಹೋರಾಟ ಮಾಡೀನಿ. ಅವು ಏನ್ ಹೇಳಿದ್ರು ದೊಡ್ಡ ದೊಡ್ಡ ಕಡೆಯಿಂದ ಹೇಳ್ಸೋದು, ದೌರ್ಜನ್ಯ ಮಾಡ್ಸೋದು, ಭಾಳ ಮಂದಿ ರಿಪೋರ್ಟ್ರಿಗೆ ಆಗ್ಲಿ ಸಂಘಟನೆದವ್ರಿಗೆ ಆಗ್ಲಿ ಗಲಾಟೆ ಮಾಡ್ಯಾರ ಭಾಳ. ಇವರೇ ಯಾರು ಅಬಕಾರಿ ಇಲಾಖೆದವ್ರು ಹೇಳಿ ಹೇಳಿ ಮಾಡ್ಸೋದು ಇವೆಲ್ಲ. ಆಮೇಲೆ ಜಗಳ ಹಚ್ಚೋದು, ಹೋದಲ್ಲಿ ಬಂದಲ್ಲಿ ಅದು ಗಾಡಿ ತಕ್ಕ ಏನೋ ಒಂದು ಸುಮ್ಮನೆ ಏನೋ ಬುದ್ಧಿ ಜಗಳ ತಕ್ಕನೋದು ಇವೆಲ್ಲ ಮಾಡ್ತಾರ ಅಬಕಾರಿ ಇಲಾಖೆದವ್ರು.
ಆಮೇಲೆ ಆ- ಮಾರಬಾರ್ದಂತ ರೂಲ್ಸ್ ಐತಿ. ಈಗಿಲ್ಲೇ ನಗರಸಭೆ ಎದುರಿಗೆ ಇದಾವು, ಪಬ್ಲಿಕ್ ಆಗಿ ಮಾರ್ತಾರೆ. ಆ್ಯಕ್ಚುಲಿ ಅಲ್ಲಿ ಪಾರ್ಸಲ್ ಕೊಡ್ಬೇಕಂತ ರೂಲ್ಸ್ ಐತಿ. ಅಂದ್ರೆ ಅವ್ರೇನು ಮಾಡ್ತಾರ, ಪಾರ್ಸಲ್ ಕಳ್ಸಂಗಿಲ್ಲ ಅವರು. ಬೈ ಹ್ಯಾಂಡ್ ಕೊಟ್ಟು ಅಲ್ಲೇ ಕುಡಿಸ್ತಾರ.